ಸಮಸ್ತ ನಾಡಿನ ಜನತೆಗೆ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಬರ್ರಿ, ಇವತ್ತಿನ ಬ್ಲಾಗ್ನಾಗ ಏನೇನ್ ಆತದ ಅಂತ ಎಲ್ಲರೂ ಕಂಟಿನ್ಯೂ ಆಗಿ ನೋಡ್ರಿ. ಬ್ಲಾಗ್ ಮಾತ್ರ ಭಾರಿ ಸೂಪರ್ ಅದ. ಈ ಬ್ಲಾಗ್ನಾಗ ಅದಂದ್ರೆ ಹೆಂಗ್ ಗೊತ್ತ, ಫುಲ್ ಪ್ಯಾಕೇಜ್ ಅದ ನೋಡ್ರಿ. ಬೆಳಗ್ಗೆ ಹಿಡಿದು ಸಂಜೆ ತನಕ ನಾ ಏನೇನ್ ಮಾಡ್ತೀನಿ, ಏನು ಏನ್ ಸುದ್ದಿ ಅಂತ. ಹೊಸದಾಗಿ ಯಾರ್ಯಾರು ನನ್ನ ವಿಡಿಯೋಸ್ಗಳು ನೋಡ್ಲತ್ತೀರಿ, ಬಡ ಬಡ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಇನ್ನು ಮುಂದೆ ನಿಮಗೆ ಭಾರಿ ಭಾರಿ ವಿಡಿಯೋಗಳು ಸಿಗ್ತಾವ. ಹೊರಗಿಂದ ಐತು, ಮನೆಗಿಂದ ಐತು, ಮತ್ತು ಬ್ಯೂಟಿಷನ್ದ ಐತು. ನಿಮ್ಗೆ ಏನೇನು ಬೇಕು ನಾನು ನಿಮ್ಗೆಲ್ಲ ತೋರಿಸ್ಬೇಕಂತ. ಏನೇನಂದ್ರೆ ಎಲ್ಲ ಅಲ್ರಿ, ಯಾರು ಏನು ಇದು ತಿಳ್ಕೊಕ್ ಹೋಗ್ಬೇಡ್ರಿ. ಆದ್ರೆ ನನ್ನ ಕೈನಿಂದ ಎಷ್ಟು ಆಗ್ತದಲ್ಲ, ಏನೇನು ಪಾಸಿಬಲ್ ಅದ ತೋರ್ಸೋದು, ಒಳ್ಳೇದು ಏನೇನು ನಿಮ್ಗೆ ಒಳ್ಳೇದು ಆಗ್ತದಲ್ಲ ನಿಮ್ಮ ಜೊತೆ ನನ್ನ ಜೊತೆ, ಅದೆಲ್ಲ ತೋರಿಸ್ಬೇಕಂತ ಇಷ್ಟಪಡ್ಲತ್ತೀನಿ ನೋಡ್ರಿ. ಬರ್ರಿ, ಇವತ್ತಿನ ಬ್ಲಾಗ್ ಕಂಟಿನ್ಯೂ ಮಾಡಮಂತ, ಏನೇನು ಆಗ್ತದ ಏನೇನು ಸುದ್ದಿ ಅಂತ ನೋಡಮಂತ. ಸಮಸ್ತ ನಾಡಿನ ಜನತೆಗೆ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ, ಸುಖ ಶಾಂತಿ ನೆಮ್ಮದಿ ಕೊಟ್ಟು ಕಾಪಾಡಲಪ್ಪ ತಂದೆ ಅಂತ ಕೇಸಿಂದ್ರ ಹೇಳ್ಕೊತ ಬರ್ರಿ, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮಂತ. ಎಲ್ಲರೂ ಹೆಂಗಿದ್ದೀರ? ಆರಾಮಿದ್ದೀರಲ್ಲ? ನಾವು ಭೀ ಆರಾಮಿದ್ದೀವಿ ನೋಡ್ರಿ. ನಾ ಈಗ ಏನು ಮಾಡಕತ್ತೀನಿ ಅಂದ್ರೆ, ಈಗ ನಾ ಚಾ ಮಾಡ್ಕೋಬೇಕಂತ ಕೇಸಿಂದ್ರ ಹಾಲು ಕಾಸ್ಲಕತ್ತೀನಿ ನೋಡ್ರಿ. ಬಟ್ಟಿರೆ ಎಲ್ಲ ಚಂದ ಸಾಫ್ ಮಾಡ್ಕೊಂಡ್ಬಿಟ್ಟಿನಿ. ಈಗ ಏನಿಲ್ರಿ, ಅವ್ರ ಸಲುವಾಗ, ಚಿಕ್ಕು ಮಿಕ್ಕು ಸಂತೋಷ ಸಲುವಾಗ ಒಂದು ಸ್ವಲ್ಪ ಉಪ್ಪಿಟ್ಟು ಮಾಡ್ಬೇಕಂತ ಅಲ್ಲಕತ್ತೀನಿ. ಪ್ಲಸ್ ಈಗ ಇವು ಭಾಂಡೆ ಅವಲ್ರಿ, ಈಗ ಇವು ಭಾಂಡನೂ ಬರ ಬರ ತಿಕ್ಕೋಬೇಕಂತ ಅಲ್ಲತ್ತೀನಿ. ಹೊರಗಿನ ವಾತಾವರಣ ನೋಡ್ರಿ, ಈಗ ಹಿಂಗದ ನೋಡ್ರಿ. ಹೊರಗಿನ ವಾತಾವರಣ ಈಗ ಹಿಂಗದ. ಇಷ್ಟೀಗ ಬಟ್ಟಿನೂ ಒಕ್ಕೊಂಡ್ಬಿಟ್ಟಿನಿ ಈಗ ಚಂದ ಅನ್ನತ್ತೆ. ಏನಿಲ್ಲ, ಈಗ ಬಡ ಬಡ ಅದಿಷ್ಟು ಚಾ ಮಾಡ್ಕೇಸಿನ ಚಾ ಆಗತ್ರ ಭಾಂಡೆ ತೊಳ್ಕೊತೀನಿ ನೋಡ್ರಿ. ಚಾ ಆಗತ್ತನ ಏನು ಮಾಡ್ತೀನಿ ಅಂದ್ರೆ ಭಾಂಡೆ ತೊಳ್ಕೊಂಡ್ಬಿಡ್ತೀನಿ. ಪ್ಲಸ್ ನಾ ಬಡ ಬಡ ಉಪ್ಪಿಟ್ಟನ್ನು ಮಾಡ್ಕೊಂಡ್ಬಿಡ್ತೀನಿ. ವಾಷಿಂಗ್ ಮಿಷಿನ್ದಾಗ ಬಟ್ಟೆ ಒಣಗ್ಲಕ್ಕೆ ಹಾಕ್ಬಿಡ್ತೀನಿ. ಮತ್ತು ಇವರೆಲ್ಲರಿಗೆ ರೆಡಿ ಮಾಡ್ಕೇಸಿ ಅವರಿಗೆ ಸ್ಕೂಲ್ ಆಫೀಸ್ ಕಳಿಸಿ ಮತ್ತು ನಾನು ನಿಮ್ಗೆ ಆಮ್ಯಾಗ ಸಿಗ್ತೀನಿ. ನೋಡಮ್ರಿ, ಇವತ್ತಿನ ಬ್ಲಾಗ ಭಾಳ ಬೆಸ್ಟ್ ಮಾಡ್ಬೇಕಂತದ ರೀ. ಇವತ್ತು ಹಬ್ಬ ಅದ, ನಾಗರ ಪಂಚಮಿ ಹಬ್ಬ. ಎಲ್ಲರೂ ಇವತ್ತು ಹಾಲು ಎರ್ಲಿಕ್ಕೆ ಹೋಗ್ತಾರೆ. ಎಲ್ಲರಿಗೆ ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳ್ಕೊತ ಬರ್ರಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಮಂತ. ನೋಡ್ರಿ, ಎಲ್ಲ ಸ್ವೀಟ್ ಎಲ್ಲ ಹಂಚೋದು ನಡ್ದದ ನೋಡ್ರಿ. ಚಿಕ್ಕು ಮಿಕ್ಕು ಲಡ್ಡು, ಬರ್ಫಿ, ನಮಕ್ ಪಾರೆ, ಏನಂತ ಶಕ್ಕರ್ ಪಾರೆ ಎಲ್ಲ ತೊಗೊಂಡು ಹೋಗ್ಯಾರ. ಮತ್ತಂದ್ರೆ ಇದು ಪ್ಲೇಟ್ ಅದ ನೋಡ್ರಿ, ಇದು ಶಿವನ್ಯ ಕೊಡ್ಲಕತ್ತೀನಿ ನೋಡ್ರಿ. ಇದು ಒಯ್ದು ಈಗ ಶಿವನ್ಯ ಕೊಡ್ತೀನಿ ನಾ. ಎಲ್ಲರದು ಬುತ್ತಿನೂ ಕಟ್ಟೋದಾಗ್ಯದ ನೋಡ್ರಿ. ನೋಡ್ರಿ, ನಾ ಈಗ ಮಸ್ತನತೀಗ ಬಟ್ಟೆ ಒಕ್ಕೊಂಡ್ಬಿಟ್ಟಿನಿ. ಎರಡು ಬಕೆಟ್ ಬಟ್ಟೆ, ಬಟ್ ಇದು ಒಂದರದಾಗೆ ತುರ್ಕಿನಿ. ಇಷ್ಟು ಬಟ್ಟೆಗಳಿಗೆ ಈ ಒಣಗ್ಸಕ್ಕೆ ಹಾಕಿ, ಇವಿಷ್ಟು ಬರ ಬರ ಭಾಂಡೆ ತಿಕ್ಕೊಂಡು, ಇದಿಷ್ಟು ಮನೆ ಸ್ವಚ್ಛ ಮಾಡಿ ನಾನು ಸ್ನಾನ ಮಾಡ್ಕೋಬೇಕು ನೋಡ್ರಿ ಈಗ. ನೋಡ್ರಿ, ನಾ ಈಗ ಇಷ್ಟು ಬಟ್ಟೆ ಒಗದ್ ಕೇಸಿಂದ್ರ ಈಗ ಒಣಗಿಸ್ಬಿಟ್ಟಿನಿ ನೋಡ್ರಿ. ಇಲ್ಲಿ ಫುಲ್ ಅಲ್ಲಿ ತನ ಇಷ್ಟು ಬಟ್ಟೆ ಈಗ ಹಾಕ್ಬಿಟ್ಟಿನಿ. ಮೌಸಮ್ ಒಂದು ಫುಲ್ ಖರಾಬ್ ಆಗ್ಲಕತ್ತದ. ಏನೇನು ಆಗ್ತದೆ, ಏನೇನು ಬಿಡ್ತದೋ ಗೊತ್ತಿಲ್ಲ, ಬಟ್ ಬಟ್ಟೆ ಮಾತ್ರ ಇಷ್ಟು ಹಾಕ್ಬಿಟ್ಟಿನಿ ನೋಡ್ರಿ ನಾ. ನೋಡ್ರಿ, ನಾ ಈಗ ದೇವ್ರ ಪೂಜಾದು ಎಲ್ಲ ಮುಗಿಸ್ಕೊಂಡಿನಿ. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. ಮತ್ತು ಇವತ್ತು ನಾಗರ ಪಂಚಮಿ ಹಬ್ಬದ ಯಾರ್ಯಾರ ಮನ್ಯಾಗ ಏನೇನು ಮಾಡಿರಿ ನನಗೆ ಎಲ್ಲರೂ ಕಮೆಂಟ್ನಾಗ ಹೇಳ್ರಿ. ನಮ್ಮ ಮನ್ಯಾಗ ಒಂದು ಸುಮ್ಮ ಸಿಂಪಲ್ ಆಗಿ ಸ್ವಲ್ಪ ಬರ್ಫಿ ಮಾಡೀನಿ, ಲಡ್ಡು ಮಾಡೀನಿ, ಶಂಕರಪಾಳೆಗಳು ಮಾಡೀನಿ. ನೋಡಮ್ರಿ, ಮಧ್ಯಾಹ್ನ ಏನಾರೇ ಮಾಡಿದ್ರೆ ಮಾಡ್ದೆ, ಬಿಟ್ಟರೆ ಬಿಟ್ಟರೆ. ನೋಡಮ್, ಇನ್ನ ಪ್ಲ್ಯಾನ್ ಏನು ಮಾಡ್ತೀನೋ ಗೊತ್ತಿಲ್ಲ. ಬಟ್ ದೇವ್ರಿಗೆ ಹೆಂಗೆ ನೀವೆಲ್ಲರೂ ಇಷ್ಟು ಪ್ರೀತಿ ಅಭಿಮಾನ ನಿಂತ ವಿಶ್ವಾಸ ಮಾಡ್ತೀರಲ್ರಿ, ಹಾಗೆ ಕೆಲವೊಂದು ಜನ ಮನುಷ್ಯರ್ನು ಒಳ್ಳೆಯವ್ರು ಇರ್ತಾರೆ, ಅವ್ರಿಗೂ ವಿಶ್ವಾಸ ಮಾಡ್ರಿ. ಎಲ್ಲರೂ ವಿಷ ಇದು ಮಾಡೋರೇ ಇರಲ್ರಿ, ಕೆಲವ್ರು ಸಿಹಿ ಇದ್ದವ್ರು ಭೀ ಇರ್ತಾರೆ ರೀ. ತೋ ಎಲ್ಲರಿಗೆ ನಮ್ಮವರು ತಮ್ಮವ್ರು ಅನ್ಕೊಂಡು ಬದಕ್ ಬಾಳಮ್ರಿ, ಯಾಕಂದ್ರೆ 4 ದಿನ ಜೀವನ ಅದ. ತೋ ಇದರ ಮುಖಾಂತರ ನಾ ಒಂದೇ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಹಬ್ಬದ ಹೆಂಗೆ ನಾವು ಎಲ್ಲ ರುಚಿಯಾದ ಅಡುಗೆ ಮಾಡತ್ತೀವಿ, ಮತ್ತು ಏನಂತ ಉಪ್ಪಿನ ಅಡುಗೆ ಮಾಡ್ತೀವಿ, ಎಲ್ಲ ಮಾಡ್ತೀವಿ, ಹೌದಿಲ್ಲ? ಅಂತಂದ್ರೆ ನಮ್ಮ ಲೈಫ್ನಾಗ ನೋಡ್ರಿ, ಖಾರ ಇದ್ದವ್ರು ಭೀ ಇರ್ತಾರೆ, ಉಪ್ಪು ಇದ್ದವ್ರು ಭೀ ಇರ್ತಾರೆ, ಸಿಹಿ ಇದ್ದವ್ರು ಭೀ ಇರ್ತಾರೆ. ತೋ ನಾವೀಗ ಹೊಂದಾಣಿಕೆ ಮಾಡ್ಕೊಂಡು ಕೇಸಿಂದ್ರ ಸಂಸಾರ ನಡ್ಸ್ಕೊಂಡು ಹೋಗ್ಬೇಕು. ಎಲ್ಲರಿಗೆ ನನ್ನವ್ರು ತನ್ನೋರು ಅನ್ಕೊಂಡು ಕೇಸಿಂದ್ರ ಬದಕ್ ಬಾಳ್ಬೇಕಂತ ಒಂದೇ ಆಸೆ ಅದ ನೋಡ್ರಿ. ನಾ ಏನಲ್ಲತ್ತೀನಿ ನೀವು ತಿಳ್ಕೊಂಡ್ರಿ ಅಂತ ನನಗೆ ಅನಿಸುತ್ತೆ. ಎಲ್ಲಾನೇ ಹೊಡೆದು ಹೊಡೆದು ಹೇಳ್ಬೇಕಂತಂದ್ರೆ ಆಗಲ್ಲ, ಹೌದಲ್ರಿ? ತೋ ಮತ್ತೊಮ್ಮೆ ಮಗದೊಮ್ಮೆ ಸಮಸ್ತ ನಾಡಿನ ಜನತೆಗೆ Ambika Santosh kutumbaದ ಕಡೆ ನಿಂತ ನೋಡ್ರಿ, ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ನಾ ನೋಡ್ರಿ ಈಗ ಕ್ಲಾಸಿಗೆ ಹೊಂಟೀನಿ, ಯಾಕಂದ್ರೆ ಚಿಕ್ಕು ಮಿಕ್ಕು ಇಲ್ಲಲ್ರಿ. ಹಂಗಂತ ಕೆಸ ನಾ ಏನ ಗುಡಿಗೆ ಹೋಗ್ಲಿಲ್ಲ. ಅವರಿಬ್ರು ಬರ್ತಾರಲ್ರಿ, ಅವರಿಗೆಲ್ಲ ಈಗ ವಾಪಸ್ ಏನ ಸ್ನಾನ ಮುಗಿಸ್ಕೊಂಡು ನಾನು ಇನ್ನೂ ಮಾಡ್ಕೊಂಡು ಕೇಸಿಂದ ಹೋಗಿ ಶಿವ ಮಂದಿರ ಹೋಗಿ ಕೇಸಿಂದ್ರ ಹಾಲು ಹಾಕಿ ಬರ್ತೀವಿ ನೋಡ್ರಿ ಮೂರು ಮಂದಿ ಕಲ್ತ್ ಕೇಸಿಂದ. ಈಗ ನಾ ಒಬ್ಬಾಕಿನ ಇದೀನಿ, ಮತ್ತೆ ಅಲ್ಲಿ ಹೋಲಿ ಸುಮ್ಮ ಕ್ಲಾಸ್ ಅಟೆಂಡ್ ಮಾಡ್ತೀನಿ, ಸುಮ್ಮನೆ ಟೈಮ್ ವೇಸ್ಟ್ ಆತ. 1 ತಾರೀಕು ನಿಂತೆ ಜಾಯಿನ್ ಮಾಡೋದಿತ್ತು, ಮಾಡಿದಿಲ್ಲ. ಸುಮ್ಮನೆ ಮನ್ಯಾಗ ಕೂತಾರ ಸುಮ್ಮನೆ ತಲೆ ಬ್ಯಾನಿ ಅದು ಇದು ಟೆನ್ಷನ್ ಅವೆಲ್ಲ ಯಾಕೆ ಮಾಡ್ಕೋಬೇಕ್ರಿ. ಹಂಗಂತ ಕೆಸ ಸುಮ್ಮ ಕ್ಲಾಸಿಗೆ ಬಂದು ಸುಮ್ಮ ಇಲ್ಲಿ ಬಂದು ಸುಮ್ಮ ಟೈಮ್ ಪಾಸ್ ಮತ್ತು ಸುಮ್ಮ ಏನ್ರಿ ಕಲಿಬೋದು ಭೀ ಮನುಷ್ಯ, ಹೌದಲ್ರಿ? ತೋ ಈಗ ನಾ ಕ್ಲಾಸಿಗೆ ಹೊಂಟೀನಿ ನೋಡ್ರಿ ಈಗ. फिर कॉपीराइट आएगा तो क्या फायदा? ನೋಡ್ರಿ ಈಗ ನಾ ಈಗ ಕ್ಲಾಸಿಗೆ <laughs> ಇವರೆಲ್ಲ ನಮ್ಮ ಟೀಚರ್ಗಳು ಹರ ನೋಡ್ರಿ. ಸೊ ಟೀಚರ್ ಕಮ್ ಬ್ರದರ್ಸ್ ಜ್ಯಾದಾ ಹರ ಅವರೆಲ್ಲರೂ. ಹಾಯ್ ಕರ್ದೆ. <laughs> ಇಷ್ಟು ಸಣ್ಣ ಸಣ್ಣ ಟೀಚರ್ ಅಲ್ಲಕ್ಕ ಕಂಫರ್ಟ್ ಆಗಲ್ಲಾಗ್ಯದ್ರಿ ಬಿಲ್ಕುಲ್. ಸೊ ಹಿಂಗದ ನೋಡ್ರಿ. ಈಗ ಎಲ್ಲರೂ ಈಗ ಹೇರ್ ಸ್ಟೈಲ್ ಮಾಡಂದಾರ ಮ್ಯಾಮ. ಸೊ ಎಲ್ಲರೂ ಈಗ ಹೇರ್ ಸ್ಟೈಲ್ ಕಲೀಲಿಕತ್ತಾರ. ಸೊ ನಂದೀಗ ಕೂದಲು ಭಾಳ ಹಸಿ ಇದ್ದು ಅಲ್ರಿ, ಸ್ನಾನ ಮಾಡ್ಕೊಂಡು ಬಂದದಕ್ಕೆ ಡ್ರೈ ಮಾಡ್ಲಕತ್ತಾಳ.
छोटे दिखाएंगे। हे।
ನೋಡ್ರಿ ನಾ ಈಗ ಹೇರ್ ಸ್ಟೈಲ್ ಮಾಡಕತ್ತೀನಿ. As a first hair style ಅದ ಇದು ನಂದು. ಇನ್ನ ತನಕ ನಾ ಏನೂ ಮಾಡಿಲ್ಲ, ಬಟ್ ಇದು ಫಸ್ಟ್ ಮಾಡಕತ್ತೀನಿ. ಹೆಂಗೆ ಅಲ್ಲತ್ತದ ಏನೋ ನನಗೆ ಹೇಳ್ರಿ. ಈ ಟೈಪ್ ನಾ ಹೇರ್ ಸ್ಟೈಲ್ ಮಾಡತ್ತೀನಿ. ಚಂದ ಅನಿಸ್ಲತ್ತದ, ಹೆಂಗದ ನನಗೆ ಹೇಳ್ರಿ. ನೋಡ್ರಿ, ಇದು ನಾನು ಮಾಡೀನಿ ಹೇರ್ ಸ್ಟೈಲ, ಹೆಂಗದ ನನಗೆ ನೀವು ಹೇಳ್ರಿ. ಆ್ಯಸ್ ಅ ಫಸ್ಟ್ ಟೈಮ್ ಮಾಡೀನಿ ರೀ, ಫಸ್ಟ್ ಟೈಮ್ ಮಾಡೀನಿ. ಚಂದ ಅನಿಸ್ಲತ್ತದ ಏನು ಮಾಡತ್ತದ ಹೇಳಿ. ಈಕಿಂದ ಮಾಡೀನಿ ನೋಡ್ರಿ ನಾ.
कोई दिक्कत नहीं है, यहाँ कोई ये नहीं है। मुस्लिम कोई मुस्लिम लग रही है।
नहीं, वो वाली जो पहाड़ी वाला लुक था ना आपका, एकदम इतनी मस्त प्रिटी लगती है, जैसे वो प्रॉपर जैसे उनकी ज्वेलरी वगैरह है वैसा ही है आपके पास में सब चीजें। तो मुझे लगा I think पहाड़ी होंगे आप करके।
ದಿನ ಇಲ್ಲಿ ನಮ್ಮ ಕ್ಲಾಸಿಗೆ ಬಂದ್ಬಿಡ್ತಾನೆ ನೋಡ್ರಿ ಇವ ನನ್ ಕರೀಲಿಕ್ಕೆ. ಯಾಕಂದ್ರೆ ಆ ರೋಡ್ ದಾಡ್ದ್ರೆ ಇವನ್ ಸ್ಕೂಲ್ ಅದ, ಈ ರೋಡ್ ದಾಡ್ದ್ರೆ ಇವಂದು, ಇಚ್ಚಕ ನಂದು. ಹಿಂಗದ ನೋಡ್ರಿ ಈಗ. ಹೊರಗಿನ ವಾತಾವರಣ ಹಿಂಗದ ನೋಡ್ರಿ. ಭಗ ಭಗ ದಗ ದಗ. ಮುಂಜೆ ಹ್ಯಾಂಗ ಮಳಿ ಮಳಿ ಬರಂಗಾಗಿತ್ತು.
ಮಳೆ ಮಳೆ ಬರ್ಲತ್ತಿತ್ತು.
ಇನ್ನಗಳ ಫುಲ್ ಹೆಂಗೆ ಮಾಡಿ ಮಾಡಿ ಆಗಿತ್ತು, ಈಗ ಹೆಂಗಾಗ್ಯದ ನೋಡಿ.
ಗೈಸ್, ಈಗ ನಾವು ನಮ್ಮ ಗಲಿ ಬಂದ್ವಿ. ಈಗ ಇಲ್ಲಿ ಮಮ್ಮಿ ಸ್ವಲ್ಪ ಪುದೀನ ತೋಲತ್ತಾಳ. ಮಮ್ಮಿ ಏನು ತೋಲತ್ತೀರಿ?
ನಾ ಚೌಳಿಕಾಯಿ ತೋಲತ್ತೀನಿ ನೋಡಿ, ಚೌಳಿಕಾಯಿ.
ಚೌಳಿಕಾಯಿನಾ? ಇಲ್ಲಿ ನೋಡ್ರಿ ಗಾಯ್ಸ್, ಪೆಲೆ.
ಮೆಣಸಿಕಾಯಿ.
ಪೆಲೆ ನೋಡ್ರಿ ಗಾಯ್ಸ್, ಎಷ್ಟು ಭಗ್ ಭಗ್ ಅಲ್ಲತ್ತಿತ್ತು. ಈಗ ನೋಡ್ರಿ ಗಾಯ್ಸ್, ಹೆಂಗೆ ಮಾಡೈತು. ಅಲ್ಲಿ ನೋಡ್ರಿ ಗಾಯ್ಸ್, ಎಷ್ಟು ಮಾಡ್ ಮಾಡ ಆಗ್ಯದ. ನಮ್ಮ ಮ್ಯಾಲ್ ಭೀ ಮಾಡ್ ಮಾಡ ಆಗ್ಯದ. ಈಗ ಮಳಿ ಬರ್ತದ. ಈಗ ನಾ ಮತ್ತೆ ಹೋಗ್ತೀನಿ ಮೈ ತಕ್ಕೊಲಕ್. ನೋಡಿ ಗಾಯ್ಸ್, ಈಗ ಇಲ್ಲಿ ಮಮ್ಮಿ ಏನು ಮತ್ತೆ ಮಾಡ್ತಾರ. ಮಮ್ಮಿ, ಈಗ ಏನು ಮಾಡ್ಲತ್ತೀನಿ?
ನಾ ಸೇವಾ ಮಾಡತ್ತೀನಿ, ಸೇವಾ.
ಶೇವನಾ?
ಸೇವಾ ಮಾಡಕತ್ತೀನಿ. ಇದಕ್ಕೆ ಈಗ ತೊಳಿಲಿಕ್ಕೆ ಇಡ್ತೀನಿ. ಇದಕ್ಕೆ ತೊಳೆದಿಟ್ಟು ಇದಕ್ಕೆ ಈಗ ನಾ ಏನು ಮಾಡ್ತೀನಿ, ಈಗ ಬಡ ಬಡ ನಾದ್ಕೋತೀನಿ.
ಆಯ್ತು.
ನೋಡ್ರಿ, ನಾ ಏನು ಮಾಡೀನಿ ಅಂದ್ರೆ ಕಡ್ಲಿ ಹಿಟ್ಟು ತೊಗೊಂಡಿನಿ, ಮತ್ತಂದ್ರೆ ಸ್ವಲ್ಪ ಉಪ್ಪು ಹಾಕೊಂಡಿನಿ, ಸ್ವಲ್ಪ ಖಾರದ ಪುಡಿ ಹಾಕೊಂಡಿನಿ, ಸ್ವಲ್ಪ ಅಜ್ವಾನ್ ಹಾಕೊಂಡು ಕೇಸಿನ ಇದಕ್ಕೆ ಚಂದನತ ಗಟ್ಟಿಯಾಗಿ ನಾದ್ಕೊತೀನಿ ನೋಡ್ರಿ. ಚಂದ ನಾದ್ಕೊಂಡು ಏನು ಮಾಡ್ತೀನಿ, ಇದಕ್ಕೆ ನಮ್ಮ ಚಕ್ಲಿ ಮಾಡೋ ಚಾಚ ಮತ್ತು ಸೇವೆ ಮಾಡೋ ಚಾಚಾಗಳು ಇರ್ತಾವಲ್ರಿ, ಅದ್ರ ಹಾಕಿಸಿನ ಮಸ್ತನತ ಗರಂ ಗರಂ ಎಣ್ಣೆ ಹಿಂಗೆ ಕರೀರಿ, ಭಾರಿ ಎಕ್ದಮ್ ಕುರ್ಕುರಿ ಆತಾವ ನೋಡ್ರಿ ಸೇವಾಗಳು. ನೀವು ಮಾಡಿ ನೋಡ್ರಿ ಒಂದ್ಸಲ ಟ್ರೈ ನಿಮ್ಮ ಮನ್ಯಾಗ.
ನೋಡಿ ಗಾಯ್ಸ್, ಈಗ ಇಲ್ಲಿ ನಮ್ಮ ಮಮ್ಮಿ ಮಾಡ್ಲತ್ತಾಳ. ಇದೇನಂತಾರೆ ಮಮ್ಮಿ?
ಇದಕ್ಕಂತಾರ ಸೇವಾ.
ಹಾ, ಶೇವಾ, ಸರಿ, ಸೇವಾ.
ಸೇವಾ ಮಾಡಕತ್ತೀನ, ಸೇವಾ.
ಇಲ್ಲಿ ನಾನು ಏನಾದ ಇಲ್ಲಿ ಬೆಟರ್ ಬೆಟರ್.
ಬರ್ರಿ ಎಲ್ಲರೂ ಸೇವಾ ತಿನ್ನಕತ್ತಿರತ್ತ. ನಾಗರ ಪಂಚಮಿ ಸ್ಪೆಷಲ್. ನನಗೆ ಆದಂಗ ಆದಂಗ ನಾ ಮಾಡ್ಕೊಲಕತ್ತೀನಿ ನೋಡಿ. ಒಂದೇ ಸಲಕ್ಕಂದ್ರೆ ನನಗೆ ಆರಾಮ್ ತಪ್ಪದ ಕಿಸನ ನಾ ಮಾಡ್ಕೊಲಾಗಿದ್ದ. ಸೊ ನಾ ಕ್ಲಾಸಿಗೂ ಎಲ್ಲ ಹೋಗಿ ಬಂದೆ, ಎಲ್ಲಾನು ನಂದೆಲ್ಲ ಕೆಲಸ ಅದು ಎಲ್ಲ ಆಗ್ಬಿಟ್ಟದ. ಈಗ ನಾ ಮಾಡಕತ್ತೀನಿ ಸೇವಾ. ಒಂದಿಷ್ಟು ಹಪ್ಪಳ ತಾಳಸ್ಕೋತೀನಿ, ಒಂದಿಷ್ಟು ಶಾವ್ಗೆ ಮಾಡಿಬಿಡ್ತೀನಿ, ಒಂದು ಸ್ವಲ್ಪ ಅನ್ನ ಸಾರದ ಆಯ್ತು. ಬೇರೆ ಏನು ಮಾಡಲ್ಲ, ಎಲ್ಲ ಸಂಜೆಗೆ ನೋಡ್ತೀನಿ ರೀ. ಏನ್ರಿ ಸ್ವೀಟ್ ಅದು ಮಾಡಬೇಕು. ಹೊರಗಿನ ವಾತಾವರಣ ನೋಡ್ರಿ, ಮಳಿ ಫುಲ್ಲಿಗೆ ಮಾಡ ತುಂಬ್ಕೊಂಡು ಕೂತದ. ಲೈಟ್ ಹಚ್ಕೇಸಿನ ನಾ ವಿಡಿಯೋ ಮಾಡಕತ್ತೀನಿ. ಈಗ ಲೈಟ್ ಚಾಲೂನೇ ಅದ ನೋಡ್ರಿ. ಸೊ ಬರ್ರಿ, ನಾಗರ ಪಂಚಮಿ ಮಾಡಮ್ಮ ಅಂತ ಎಲ್ಲರೂ ಕಲ್ತ್ ಕೇಸಿನ. ಭಾಳ ಜನ ಕೇಳಕತ್ತಿದ್ರು, ನೀವು ಎಲ್ಲಿರ್ತೀರಿ ಎಲ್ಲಿರ್ತೀರಿ ಡೆಲ್ಲಿದಾಗ ಅಂತ. ನಾವು ದಿಲ್ಲಿದಾಗ ರಜೌರಿದಾಗ ಇರ್ತೀವಿ ರೀ. ನಂದು ಇನ್ಸ್ಟಾಗ್ರಾಮ್ ಐಡಿದಾಗ ಒಂದ್ಸಲ ಪ್ಲೀಸ್ ಮೆಸೇಜ್ ಮಾಡಿರಿ. ನಾನು ನಿಮ್ಮ ಮೆಸೇಜ್ ಪಕ್ಕ ರಿಪ್ಲೈ ಮಾಡ್ತೀನಿ. ಇಲ್ಲಾಂದ್ರೆ ನಂದು ಯಾವ್ದ್ರ ವಿಡಿಯೋ ತೆಳಗೆ ಬಂದ್ ಕೇಸೇನ್ರ ಅಲ್ರೇ ಮೆಸೇಜ್ ಮಾಡ್ರಿ. ಇದ್ರಾಗ ಹೆಂಗೆ ಆಗ್ಲಕತ್ತಂದ್ರೆ ಈಗ ಅಡ್ರೆಸ್ ಅಂತೂ ಕೊಡಪ್ಲೆ ಇಲ್ಲ ರೀ. ಹಂಗಂತ ಕೇಸನ್ನ ಹೇಳಪ್ಲೆ ಇಲ್ಲ, ಏನು ಮಾಡಪ್ಲೆ ಇಲ್ಲ. ಪರ್ಸ್ನಲ್ ಆಗಾದ್ರೆ ಕೇಳ್ರಿ, ನಾ ಬೇಕಾದ್ರೆ ಹೇಳ್ತೀನಿ. ಹಂಗೇನು ಯಾರು ಏನು ತಪ್ಪು ತಿಳ್ಕೊಕ್ ಹೋಗ್ಬೇಡ್ರಿ, ಓಕೆನಾ?
ಮಮ್ಮಿ, ನೀ ಏನೇನು ಮಾಡತ್ತಿ?
ನಾ ನಾ ನೋಡಪ್ಪ ಈಗ ಇದು ಮಾಡ್ಕೊಂಡಿನಿ ಇಲ್ಲಿ ನೋಡಿ, ಈಗ ಸೇವಾ ಮಾಡ್ಕೊಂಡಿನಿ. ಮತ್ತಂದ್ರೆ ಎರಡು ಟೈಪ್ ಹಪ್ಪಳ ತಳಸ್ಕೊಂಡಿನಿ. ಮತ್ತಂದ್ರೆ ನಾ ಏನು ಮಾಡ್ತೀನಿ ಅಂದ್ರೆ ಈಗ ಶಾವ್ಗಿ ಮಾಡಕತ್ತೀನಿ ನೋಡಪ್ಪ.
ಶಾವ್ಗಿ?
ಈಗ ಇದ್ರಾಗ ಹಾಕ್ಲಕತ್ತೀನಿ ಈಗ ತುಪ್ಪ. ತುಪ್ಪ ಹಾಕಿ ಈಗ ಮಸ್ತನತ್ ಈಗ ಶಾವ್ಗೆ ಮಾಡ್ಕೋತೀನಿ. ಈಗ ಏನು ಮಾಡ್ತೀನಿ ಅಂದ್ರೆ ಇದು ಶಾವ್ಗೆ ಮಾಡ್ಕೋತೀನಿ. ಅನ್ನ ಅದ, ಸಾರದ, ಈಗಿನ ಊಟ ಮುಗೀತದ. ಮತ್ತೆ ಸಂಜೆ ಪಪ್ಪ ಬರ್ತಾರಲ್ಲ, ಮತ್ತೆ ಏನೇ ಸ್ಪೆಷಲ್ ಆಗಿ ಮಾಡಮಂತ. ಓಕೆ. ನೋಡ್ರಿ, ಈಗ ನಾ ಸಂಜೆ ಭಯ್ಯ ಬಂದಾರ. ಆರತಿ ಭಾಬಿಗೆ ಈಗ ನಾ ಏನ್ ಮಾಡತ್ತೀನಿ ಅಂದ್ರೆ ಚಕ್ಲಿ ಕೊಟ್ಟು ಕಳ್ಸ್ಲತ್ತೀನಿ ನೋಡ್ರಿ, ಚಕ್ಲಿ.
थोड़ी सी, थोड़ी सी।
ಹಾ, ಥೋಡಿ ಥೋಡಿ ಡಾಲ್ರಿ. ನೋಡ್ರಿ, ಈಗ ಚಿಕ್ಕು ಮಿಕ್ಕುನು ಸ್ನಾನ ಮಾಡ್ಯಾರ. ಈಗ ಅವ್ರಿಬ್ರು ಮತ್ತೊಮ್ಮೆ ಈಗ ಅಗರಬತ್ತಿ ಹಚ್ಕೆಸಿಂದ್ರ ಅವ್ರಿಬ್ರು ದೀಪ ಹಚ್ಚಿ ಪೂಜಾ ಮಾಡತ್ತಾರ. ಇಲ್ಲಿ ಮನ್ಯಾಗನು ಸ್ವಲ್ಪ ಹಾಲ ಸಕ್ಕರೆ ಇಡ್ಲಕತ್ತೀವಿ. ಮತ್ತಂದ್ರೆ ಈಗ ಗುಡಿಗೆ ಹೋಗ್ಲಕತ್ತೀವಿ ನೋಡ್ರಿ. ಈಗ ನಾವು ಮೂರು ಮಂದಿ ಕಲ್ತ್ಕೆಸ ಇರ್ಲಿ, ಏನು ಹಚ್ಚ, ನಾ ಎಲ್ಲ ಮಾಡೀನಿ ಪೂಜಾ.
दूध पियो।
ಹಂಗೆ ದೇವ್ರದ್ದು ಹಂಗೆ ಮಾಡಬಾರ್ದು. ಅಲ್ಲಿ ದೇವ್ರ ಬಲ್ಲಿ ಇಡ್ಬೇಕು. ಹಂಗೆಲ್ಲ ಹುಚ್ಚುಚ್ಚು ಮಾಡಬಾರ್ದು. ನಿಂದ್ರ, ನಾ ಇಡ್ತೀನಿ ಅಂತಲ್ಲಿ. ಅಲ್ಲಿ ಮ್ಯಾಗ ನಿನ್ನ ಕೈ ನಿಲ್ಕಲ್. ಸಾವ್ಕಾಶ ಚಂದ ಹಿಡ್ಕೋ, ಚಲ್ಲಂಗದ. ಈಗ ನೋಡ್ರಿ, ನಾವು ಮೂರು ಮಂದಿ ಕಲ್ತ್ ಕೇಸಿಂದ್ರ ಈಗ ಗುಡಿಗೆ ಹೋಗ್ಲಕತ್ತೀವಿ. ಮಧ್ಯಾಹ್ನ ಟೈಮ್ ಆಲತ್ತದ ಅಂದ್ರೆ ಭೀ ಗುಡಿಗೆ ಹೋಗ್ಲಕತ್ತೀವಿ. ಚಿಕ್ಕು ಮಿಕ್ಕು ಇಬ್ರು ಸ್ಕೂಲಿಗೆ ಹೋಗಿರಲ್ರಿ, ಈಗ ಬಂದಾರ. ಅವ್ರದ್ದೆಲ್ಲ ಸ್ನಾನ ಎಲ್ಲ ಮುಗಿಸ್ಕೊಂಡು ನಾನು ವಾಪಸ್ಸೇ ಸ್ನಾನ ಮಾಡ್ಕೊಂಡ ಈಗ ಮೂರು ಮಂದಿ ಕಲ್ತ್ ಕೇಸಿಂದ ಗುಡಿಗೆ ಹೋಗ್ಲತ್ತೀವಿ ನೋಡ್ರಿ. ಬರ್ರಿ ಹೋಗಮ್ರಿ. ನಾವು ಗುಡಿಗೆ ಬಂದಿದ್ವಿ. ಈಗ ಮಧ್ಯಾಹ್ನ ಟೈಮ್ ಅಲ್ಲತ್ತದ ಅಂದ್ರೆ ಭೀ ನೋಡ್ರಿ, ಈಗ ಮಳಿ ಮಳಿ ಬರಂಗಾಗ್ಯದ. ಆದ್ರೆ ಗುಡಿ ಬಂದದ ಈಗ ಬಂದ್ ಮಾಡ್ಯಾರ ಗುಡಿ. ಸಂಜೆಗೆ 4-5ಕ್ಕೆ ಹಂಗೆ ಬರ್ರಿ ಎಲ್ಲಕತ್ತಾರ. ಈಗ ಏನು ಮಾಡ್ಬೇಕು ಗೊತ್ತಾಗಲ್ಲ ಆಗ್ಯದ ನೋಡ್ರಿ. ವಾಪಸ್ ಹೋಗ್ತೀವಿ, ಮತ್ತೆ ಏನು ಮಾಡಮ್ರಿ? ಹೌದಿಲ್ಲ? ಇವ್ರು ನೋಡ್ರಿ, ಇವ್ರದ್ದು ಆಟ ಆಡೋದು ನೋಡ್ರಿ ಇವ್ರದೀಗ. ಇವ್ರಿಬ್ರದ್ದು ಆಟ ಆಡೋದು ನೋಡ್ರಿ. ಸಮಸ್ತ ನಾಡಿನ ಜನತೆಗೆ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು ನೋಡ್ರಿ. ನಮಗೆ ಹ್ಯಾಂಗ್ ಬರ್ತದ ನಾವು ಹಂಗೆ ಸೆಲೆಬ್ರೇಷನ್ ಮಾಡಕತ್ತೀವಿ ನೋಡ್ರಿ. ಊರಾಗಂತೂ ಎಲ್ಲರೂ ಭಾಳ ಚಂದ ಚಂದ ಮಾಡಕತ್ತಾರಲ್ಲ, ಜೋಕಾಲಿ ಕಟ್ಟಿ, ಕಾರ್ಚಿಕಾಯಿ ಉಂಡಿ, ಚುಡುವ ಎಲ್ಲ ಮಾಡ್ಕೆಸಿನ ಮಸ್ತ್ ಮಾಡಕತ್ತಾರ. ಆದ್ರೆ ನನಗೆ ಹ್ಯಾಂಗ್ ಬರ್ತದ ನಾ ಹಂಗೆ ಮಾಡಕತ್ತೀನಿ ನೋಡ್ರಿ. ನಾ ಏನೇನು ಮಾಡೀನಿ ಅಂದ್ರೆ ನೋಡ್ರಿ, ಇದು ಮಾಡ್ಕೊಂಡು ನೋಡ್ರಿ, ಸೇವಾ ಮಾಡ್ಕೊಂಡಿನಿ, ಶಂಕರ್ಪಾಳೆ ಮಾಡ್ಕೊಂಡಿನಿ, ಮತ್ತಂದ್ರೆ ನಮಕ್ ಪಾರೆ ಮಾಡ್ಕೊಂಡಿನಿ, ಮತ್ತಂದ್ರೆ ಹಪ್ಪಳ ಮಾಡ್ಕೊಂಡಿನಿ, ರವಾದ ಉಂಡಿ ಮಾಡ್ಕೊಂಡಿನಿ, ಬೇಸನ್ ಬರ್ಫಿ ಮಾಡೀನಿ, ಚುಡುವ ಮಾಡೀನಿ, ಮತ್ತಂದ್ರೆ ಶಾವ್ಗಿ ಮಾಡೀನಿ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ್ರ ಹಬ್ಬ ಮಾಡಮ್ ಅಂತ. ಇದ್ದಿದ್ರದಾಗೆ ಎಲ್ಲರೂ ನನ್ನವರು ತನ್ನವರು ಅನ್ಕೊಂಡು ಬದಕ್ ಬಾಳಮ್ರಿ ಅಂತ.
ನೋಡ್ರಿ ಫ್ರೆಂಡ್ಸ್, ಮಳಿ ಹ್ಯಾಂಗ ಹೊಂಟದ ನೋಡ್ರಿ, ಹ್ಯಾಂಗ ಹೊಂಟದಿ. ಇದ್ರ ಮೇಲೆ ಬಿತ್ತು ಹ್ಯಾಂಗ ಆಗದ ನೋಡ್ರಿ ತಳಗ. ಭಾಳ ಜೋರ್ಸೆ ಹೊಂಟದ ನೋಡ್ರಿ ಮಳಿ. ನೋಡ್ರಿ ಫ್ರೆಂಡ್ಸ್, ಹೊರಗೆ ಮಳಿ ಬರ್ಲತ್ತ, ಅದಕ್ಕೆ ಮಮ್ಮಿಗೆ ಈಗ ತಲೆ ಬ್ಯಾನಿ ಸ್ಟಾರ್ಟ್ ಆಗ್ಯದ.
ತಲಿ ಬ್ಯಾನಿ ಎದಕ್ಕೆ ಸ್ಟಾರ್ಟ್ ಆಗ್ಯದ ಅಂದ್ರೆ ಹೋಗ್ಕೇಸಿಂದ್ರ ಗುಡ್ಯಾಗ ಹಾಲು ಹಾಕಿ ಬರೋದದ ರೀ. ಮಧ್ಯಾಹ್ನಕ್ಕೆ ಗುಡಿ ಬಂದದ ಅಂತ ಕೇಸಿಂದ್ರ ಬಂದ್ಬಿಟ್ಟೆವು. ಅಂದ್ರೆ ಎಷ್ಟಕ್ಕೆ ಹೋಗಿನೋ ಗೊತ್ತದ್ರಿ, ನಾವು 2:30 3ಕ್ಕೆ ಹಂಗೆ ಹೋಗಿರಿ ಹೋಗೋದು. ಈಗ ಬರದೇ 2:30ಗೆ ಬಂದಂಗೆ ಚಿಕ್ಕಂಡು. ಅಲ್ಲಿ ಹೋಗಿ ನೋಡೋಟಿಗೆ ಅವ್ರು ಕಿಲಿ ಹಾಕಿದ್ರು. ಅವ್ರು ಏನಂದ್ರು, ಸಂಜೆ 4-5ಕ್ಕೆ ಬರ್ರಿ ಅಂತಂದ್ರು. ಈಗ 5 ಆಗ್ಯದ ಟೈಮ್, ಈಗ ಹೋಗ್ಬೇಕಂತಂದ್ರೆ ಈಗ ಮಳಿ ಅಂದ್ರೆ ಮಳಿ ಹೊಡ್ಲಿಕತ್ತದಿಲ್ಲ.
ಏನು ಮಾಡ್ಬೇಕು, ಏನು ಬಿಡ್ಬೇಕು ಗೊತ್ತಾಗಿಲ್ಲ. ಸಂತೋಷ್ ಬಂದಾಗೆ ಹಾಲು ಹಾಕ್ಬೇಕಾಗ್ತದೆ ನೋಡ್ರಿ. ನಂದೇನಿದು ಗೊತ್ತದ ರೀ, ಮಕ್ಳ ಕೈಲಿ ಹಾಕಿಸ್ಬೇಕಂತ ನಾನು ಮುಂಜಾನೆ ಹೊಲಿಲ್ಲ, ಸುಮ್ಮನೆ ಮುಂಜಾನೆ ನಾನೇ ಮಾಡ್ಕೊಂಡೆ ನೋಡ್ರಿ. ಈಗ ಭಯಂಕರ ತಲೆ ಬ್ಯಾನಿ ಆಗತ್ತೆ ನನಗೆ. ಅದ್ರೆಲ್ಲ ಎಣ್ಣೆ ಎಲ್ಲ ನಿಂತು ವಾಸನೆ ತೋರಿಸಿದ ಹಂಗಂತ ನನಗೆ ಎಲ್ಲ ಎದೆ ಮೇಲೆ ಕೂತಂಗೆ ಆಗಕತ್ತದ ನೋಡ್ರಿ. ಮಳಿ ಅಂದ್ರೆ ಮಳಿ ಬಿಡ್ಲಿಕತ್ತದ ನೋಡ್ರಿ ಹೊರಗೆ. ಈಗ ಏನು ಮಾಡ್ಬೇಕು ಗೊತ್ತಾಗಲ್ಲ. ಎಷ್ಟು ಚಂದ ಖುಷಿ ಖುಷಿಲೇ ಹೋಗ್ಲತ್ತಿದ್ವಿ ನಮ್ಮ ಮನೆ. ನಮ್ಮ ಕಡೆ ಊರಾಗ ಹೆಂಗೆ ಇರ್ತದ್ರಿ, ಯಾವಾಗ ಗುಡಿ ಚಾಲು ಇರ್ತಾವ. ಇಲ್ಲಿ ಇಲ್ರಿ, ಚಾವಿ ಹಾಕ್ಬಿಡ್ತಾರೆ ಇಲ್ಲಿ ಎಲ್ಲರೂ. ಏನು? ಮಳಿ ರೀ ನಿಂದ್ರದ್ ಮಾತು ಕೇಳಲಾಗ್ಯದ್ರಿ. ಟೈಮ್ ಎಷ್ಟಾಗ್ಯದ ಗೊತ್ತದ ರೀ? 7 ಆಲಕ್ ಹೊಂಟದ. ಮಳಿ ಮಾತ್ರ ನಿಂದ್ರ ಮಾತೆ ಕೇಳಲಾಗ್ಯ. ಈಗ ಏನು ಮಾಡ್ಬೇಕು ಗೊತ್ತ? ಪಾಪಗ ಜಸ್ಲಿನಾಗ ಎಲ್ಲ ಸ್ನ್ಯಾಕ್ಸ್ ಎಲ್ಲ ಕಟ್ಟಿಟ್ಟಿ ನೋಡು. ಅವ್ರಿಗೂ ಶಂಕರ್ಪಾಳೆ, ಪಾಪಡ, ಮತ್ತಂದರ ಲಡ್ಡು, ಇದು ಏನಂತಾರೆ ಬರ್ಫಿ ಎಲ್ಲ ಕಟ್ಟಿಟ್ಟಿನಿ. ಆದ್ರೆ ಭೀ ನೋಡ್ರಿ, ಇದು ಮಳಿನೇ ನಿಂದ್ರಲಾಗೈತೆ. ಚಟ್ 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 ಚಟಿನ ಮಳಿನೇ ಹೊಂಟದ ನೋಡಿ. ಮಿಕ್ಕ ಅದು ತೋರ್ಸ್ಕೊಂಬ ಮಳಿ.
ಇಲ್ಲಿ ನೋಡ್ರಿ ಗಾಯ್ಸ್, ಇಲ್ಲಿ ಮಳಿನ ಬಿ ಬರ್ಲತ್ತದ. ಮಳಿ. ಇಲ್ಲಿ ನೋಡ್ರಿ ಗಾಯ್ಸ್, ಮಳಿ ಹೊಂಟತಿ ನಾವು.
ನೋಡ್ರಿ, ನಾವು ಫೈನಲಿ ಗುಡಿಗೆ ಬಂದೇ ಬಿಟ್ಟೆ ನೋಡ್ರಿ. ಏನಕ್ಕಾಗಲ್ಲ, ಎಷ್ಟಾಗ ರಾತ್ರಿ ಆಗಲ್ಲ, ಹಾಲು ಹಾಕಿ ಹೋಗ್ಬೇಕಂತ ಕೆಸೆ ಬಂದೆ. ಇಲ್ಲಿ ನಮ್ಮ ಚಿಕ್ಕು ನೀರು ತುಂಬಲತ್ತಾನ, ಅದ್ರಾಗ ನಾನು ಏನು ಮಾಡ್ತೀನಿ ಅಂದ್ರೆ ಹಾಲು ಹಾಕಿದ್ದೀನಿ ನೋಡ್ರಿ. ಅರ್ಧ ತಗೋ, ಅರ್ಧ ತಗೋ. ಇಬ್ರು ಹಿಡಿ. ನಾವು ನೋಡ್ರಿ ಈಗ ಶಿವ ಮಂದಿರ್ ಬಂದೀವಿ. ಈಗ ಚಿಕ್ಕು ಮಿಕ್ಕು ಇಬ್ರು ಹಾಲು ಹಾಕ್ಲತ್ತಾರ ನೋಡ್ರಿ. ಇನ್ನ ಮುಂದಕ್ಕತ್ ಮಾಡ್ಕೈ. ಹಾಂ, ಗುಡ್. ಮಿಕ್ಕು, ನೀಚಕ್ ಬಾ ಮಾಮ. ಹಾಂ, ಮಿಕ್ಕು, ನೀಚಕ್ ಬಂದು ಹಾಕ್, ಈಚಕ್ ಬಂದು ಹಾಕ್. ಈಗ ಹಾಲು ಹಾಕ್ಯದಾಗ್ಯದ್ರಿ, ಇಬ್ರು ಪೂಜಾ ಮಾಡ್ಲತ್ತಾರ ನೋಡ್ರಿ. ಅಲ್ಲಿ ಬಿ, ಅಲ್ಲಿ ಬಿ, ಅಲ್ಲಿ ಬಿ ಆರತಿ ಬೆಳಕು.
ಈಗ ನಮಸ್ಕಾರ ಮಾಡಕತ್ತ ನೋಡ್ರಿ ಅವ. ಇದು ಶಿವ ಮಂದಿರ ಅದ ರೀ ಇದು. ಮನ್ವಿ ನೋಡಿರಲ್ಲ ನೀವು ವಿಡಿಯೋದಾಗ. ಚಿಕ್ಕು, ನೀನು ನಮಸ್ಕಾರ ಮಾಡಮ್ಮಮ್ಮ. ಅವರಿಬ್ರು ಇಲ್ಲಿ ಭೀ ನಮಸ್ಕಾರ ಮಾಡಕತ್ತಾರ ನೋಡ್ರಿ. ನಾ ನಮಸ್ಕಾರ ಮಾಡೀನ್ರಿ. ಈಗ ಚಿಕ್ಕು ಮಿಕ್ಕು ಇಬ್ರು ನಮಸ್ಕಾರ ಮಾಡಕತ್ತಾರ ನೋಡ್ರಿ ಈಗ. ಇಬ್ರು ದಕ್ಷಿಣ ಇಡ್ಲತ್ತಾರ. ಇಬ್ರು ರೊಕ್ಕ ಇಟ್ಟು ನಮಸ್ಕಾರ ಮಾಡತ್ತಾರ.
ಮಂಗಲಂ ಪುಂಡರೀಕಾಕ್ಷಾಯ ಮಂಗಲಾಯ ತನೋಹರಿ.
ಇಲ್ಲಿ ಶನಿ ದೇವ್ರಿಗೆ ನಮಸ್ಕಾರ ಮಾಡಕ್ ಹೊಂಟಾರ ನೋಡ್ರಿ. ಸಂಜೆ ಟೈಮ್ನಾಗ ಯಾರೂ ಇಲ್ಲ ನೋಡ್ರಿ. ಇನ್ನು ಟೈಮ್ 7:10, 15 ಆಗ್ಯದ ನೋಡ್ರಿ. ಈಗ ಅವರಿಬ್ಬರಿಗೆ ಆಧಾರ್ ಹಚ್ತೀನಿ ರೀ. ಚಿಕ್ಕು, ಚಾವ್ ಮಾಡಬಾರ್ದು. ಗುಡ್. ನಾನು ಹಚ್ಕೋತೀನಿ. ನಮ್ಮ ಮಿಕ್ಕು ನೋಡ್ರಿ, ನನಗಿಲ್ಲಿ ಕುಂಕುಮ ಹಚ್ಚ ನೋಡ್ರಿ ಈಗ. ನಡಲ್ ಸ್ವಲ್ಪ ಹೊತ್ತು ಕೂಡಮಿ, ಕೂತ್ಕೆಸಿಂದ್ರ ಹೋಗಂಬರ್ರಿ. ಮುಖ ನೋಡ್ರಿ ಹೆಂಗಾಗ್ಯದ ನಂದು ಫುಲ್. ನೋಡ್ರಿ, ಈಗ ನಾವು ಭೀ ದೇವ್ರಿಗೆ ನಮಸ್ಕಾರ ಅದು ಎಲ್ಲ ಮಾಡ್ದೇವು, ಹಾಲದು ಎಲ್ಲ ಹಾಕ್ದೇವು ಇಲ್ಲ ಮಾಮ? ಈಗ ಟೈಮ್ ನೋಡ್ರಿ 7:20 ಆಗ್ಲತ್ತದ. ಸೊ ಈಗ ನಾವು ಮನೆಗೆ ಹೋಗ್ಲಕತ್ತೀವಿ ನೋಡ್ರಿ. ಮಳಿ ಅಂದ್ರೆ ಮಳಿ, ಜಗ್ಗಿ ಮಳಿ ಬಂದಿದ್ದು ಪಾಪ. ಇಲ್ಲಿ ಗುಡ್ಯಾಗ ನೋಡ್ರಿ, ಎಲ್ಲ ಮಸ್ತ್ ಕ್ಲೀನಿಂಗ್ ಮಾಡಕತ್ತಾರ ಇಲ್ಲೆಲ್ಲ ಅಣ್ಣದವ್ರೀಗ. ಹಂಗದ್ಕೆಸೆ ಮಂದಿ ಒಬ್ಬೊಬ್ಬರು ಒಬ್ಬರು ಇನ್ನ ಬರ್ಲತ್ತಾರ. ನಮ್ಮ ಕಡೆ ನಾಗರ ಪಂಚಮಿ ಮಾಡ್ದಂಗೆ ಈ ಕಡೆ ಮಾಡಲ್ಲ, ಹೌದಿಲ್ಲ?
ನಮ್ಮ ಕಡೆ ಹೆಂಗೆ ನಾವು ಹಾಲು ಹಾಕೋದು, ಹೋಳ್ಗೆ ಮಾಡೋದು ಎಲ್ಲ ಮಾಡ್ತೀವಲ್ರಿ, ಹಂಗೆ ಯಾರೂ ಇಲ್ಲಿ ಮಾಡಂಗಿಲ್ಲ. ಈ ಕಡೆ ಬರೀ ಶಿವರಾತ್ರಿಗೆ ಅಷ್ಟೇ ಮಾಡ್ತಾರೆ ನೋಡ್ರಿ. ಸೊ ನಿಮ್ಗೆ ಯಾರಿಗೂ ಜಾಸ್ತಿ ಜನ ಕಾಣಿಸಲಾಗ್ಯಾರ. ನಮ್ಮ ಕಡೆಯಿಂದ ಊರಾಗಿಂದ ಖುಷಿ ಬೇರೆ, ಈ ಕಡೆಯಿಂದ ಬೇರೆ. ಬಟ್ ಎಲ್ಲಿ ಹೆಂಗಿರ್ತೀವಿ ಅಲ್ಲಿ ಅದ್ರ ಪ್ರಕಾರ ನಾವು ಹೊಂದಾಣಿಕೆ ಮಾಡ್ಕೋಬೇಕು, ಹೌದಿಲ್ಲ? ಸೊ ನಡ್ರಿ, ಈಗ ನಾವು ಮನೆಗೆ ಹೋಗಮ್ಮಿ. ಮತ್ತೊಮ್ಮೆ ಮಗದೊಮ್ಮೆ ಸಮಸ್ತ ನಾಡಿನ ಜನತೆಗೆ Ambika Santosh kutumbaದ ಕಡೆ ನಿಂತಿಗೆ ಚಿಕ್ಕುಮಿಕು ನಾಗಪಂಚಮಿ ಹಬ್ಬದ ಶುಭಾಶಯಗಳು. ಆಯ್ತು ನೋಡ್ರಿ.
ಫ್ರೆಂಡ್ಸ್, ಈಗ ನಾವು ಹೊಲ್ತೀವಿ.
ನೋಡ್ರಿ ಫ್ರೆಂಡ್ಸ್, ಈಗ ನಾವು ಹೋಗ್ಲಕತ್ತೀವಿ ನೋಡ್ರಿ. ಗುಡಿ ಮಸ್ತ್ ದೊಡ್ಡದ, ಮತ್ತು ವಾಪಸ್ಸೇ ಮುರಿದಕ್ಕೆ ಮತ್ತೆ ಇನ್ನ ಕಟ್ಟಕತ್ತಾರ ನೋಡ್ರಿ. ಏಕ್ದಮ್ ಮಸ್ತ್ ಅನ್ನತ್ತ, ಚಂದ ಅನ್ನತ್ತ. ಬರ್ರಿ ಹೋಗಮ್ ನಡ್ರಿ ಮನಿಗೆ. ಒಮ್ಮಿಗೆ ಒಂಥರ ಸರ್ಪ್ರೈಸ್ ಆದಂಗೆ ಐತ್ರಿ ಒಮ್ಮಿದೊಮ್ಲಿಗೆ. ಮೋಮೋಸ್ ತಿಲ್ಲತ್ತಾರ ನೋಡ್ರಿ ಈಗ. ಚಿಟ್ಟಿ ಚಿಟ್ಟಿ ಮಳಿ ಹೊಂಟದ ಹಂಗೆ, ಚಿಟ್ಟಿ ಚಿಟ್ಟಿ ಮಳ್ಯಾಗ ಹಂಗೆ ನಡದದ ನೋಡ್ರಿ ಕೆಲಸ. ಈಗ ಮೌಸಮ್ ಭಾಳ ಅಂದ್ರೆ ಭಾಳ ಖರಾಬ್ ಆಗ್ಯದ್ರಿ. ಪಾನಿಪುರಿನೂ ಅವ ನೋಡ್ರಿ ಮಸ್ತ್ ಅನ್ನತ್ತ. ಇಲ್ಲಿ ಪಾನಿಪುರಿ ಪ್ಲಸ್ ಇಲ್ಲಿ ಮೋಮೋಸ್. ನೋಡಿದ್ರೆ ತಿನ್ಬೇಕು ಅನಿಸ್ಲತ್ತದ, ಬಟ್ ತಿನ್ನಲ್ರಿ, ಧಮ್ಮ ಬಿಡ್ತೀನಿ ತಿಂದರ್. ಇವ್ರಿಬ್ರು ತಿಲ್ಲತ್ತಾರ, ತಿನ್ಲಿ ಇವ್ರು. ನೋಡ್ರಿ, ಇಲ್ಲಿ ನಮ್ಮ ಮನೆಗೆ ಯಾರು ಬಂದ? ಶಿವನ್ಯ ಬಂದ. ಹಾಯ್ ಶಿವನ್ಯ. ಅವ್ರಿಗೆ ಇದು ಹಾಕೊಟ್ಟಿದಲ್ರಿ ಎಲ್ಲ ಸ್ವೀಟ್ ಅದು ಪ್ಲೇಟ್ ತೊಗೊಂಬಂದಾಳ ನೋಡ್ರಿ. ಮಸ್ತ್ ಅನ್ನತ್ತ ಏಕ್ದಮ್ ಫ್ರೂಟ್ ತೊಗೊಂಬಂದ ಎರಡು ಇಬ್ರಿಗೆ ಒಂದೊಂದು ಅಣ್ಣ ತಮ್ಮಾಗ. ಈಗ ಅವ್ರಿಬ್ರು ಓದಕತ್ತಾರ, ಆಕೆ ನೋಡಕತ್ತ. ನೀನು ಅಣ್ಣ ಇಲ್ಲ, ಈ ಚಿಕ್ಕು ಅಣ್ಣ ಹನ ನೀ ತಮ್ಮ ಇದ್ಯಾ? अब 2 दिन की छुट्टी है, सैटरडे संडे है, फुल एंजॉय.
तब मैं तो कल स्कूल जाऊंगा।
क्यों?
मैं स्पेशल बनता हूँ।
उसके स्कूल में ये है ना उसका
15 अगस्त।
कंपटीशन है, क्या है?
14 अगस्त को ना इसको हम सारी क्लास में, हम सारे क्लास है ना, उनको अच्छी अच्छी डिशेस बना के लेके जाना है।
किनको?
हमारी क्लास, चाहे साउथ हो या फिर नॉर्थ कोरिया से भी आए, तब भी बनाना है।
नॉर्थ कोरिया वाले कौन है भाई तेरे स्कूल में?
नहीं, अगर है मतलब वो कोई स्पेशल डिश।
चलो ठीक है, तू क्या बना के ले जा रही है? तुम्हारी मम्मी तो इतना अच्छा खाना बनाती, इतना टेस्टी खाना बनाती है।
आज आंटी मैं ना मिर्ची के अचार होते हैं ना, वो लेके गई थी और ये गोभी का पराठा होता है ना, वो लेके गई थी।
मेरे को बैग सर सकड़े। हाँ।
तो बताऊँ क्या हुआ, मैंने ना मेरी फ्रेंडों को टेस्ट कराया ना और अचार भी टेस्ट कराया ना, अचार तो उन्होंने ले ली और गोभी का पराठा भी ले लिया।
तो तूने क्या खाया?
हमने खा लिया था ना। मैंने एक बाइट दी ना आंटी, सारी कह रही, मैम भी कह रही थी, मैंने मैम को भी एक बाइट दिया ना, मैम कह रही ऐसे।
ओहो।
सारे करे कितना टेस्टी बना, एक और बाइट दे दे। और आंटी जो मिर्ची का अचार था ना, वो तो मेरी फ्रेंड ऐसे ही खा रही थी।
ऐसे वो टेस्टी बनता है, इधर का मिर्ची का अचार मस्त बनता है।
अच्छा।
मेरा लंच बॉक्स उठा ले जाता हूँ।
अरे, इसका खुला भी नहीं रहता, ये स्कूल में एंट्री करने के बाद बोलते हैं इसका।
मम्मी से पूछो, और साहिल और सारा लंच नहीं ले जाता? सर, मैं साहिल सारा लंच नहीं ले जाता। पता नहीं।
मम्मी जब भी, पता है,
मतलब तुम दोनों अलग अलग बैठ के खाना खाते हो? अलग अलग बैठ के खाना खाते हो?
गर्ल्स की सीट आगे है, बॉयज की सीट पीछे है।
अच्छा।
ये लोग आंटी दूसरे, मतलब रूम में बैठकर खा लेते हैं।
जब भी वो साहिल आते हैं तो मैं उससे बैठा हूँ, कोई और नहीं बैठा फिर जब
कोई बात नहीं, शेयरिंग is caring, एक दूसरे के साथ में ऐसे ही मिल बांट के खाना चाहिए।
डब्बा उठा के ले जाता हूँ।
एक दिन तो आंटी ये पास्ता ले ले, पास्ता ले ले, मैंने कहा नहीं, मेरा अभी मन नहीं करा। कह रहा ले ले, मैं
मैंने उसको बोला था, हाँ।
इतनी देर तक वो फ्रेंडली मंगूस।
मैंने उसको बोला था कि शिवन्या को भी खिला दियो उसमें से करके।
कुछ नहीं।
ನಾ ಇಲ್ಲಿ ಚಾ ಇಟ್ಟಿನಿ, ಚಾ ಕುಡಿಯಂ ಬರ್ರಿ ಅಂದ್ರೆ ಇನ್ನ ಭಾಷಣ ನಡ್ದದ ನೋಡ್ರಿ ಅವ್ರದಾಗ. ಶಿವನ್ಯಾಗ ಚಾ ಕುಡಿ ಅಂದ್ರೆ ವಲ್ಲಲ್ಲ, चाय पी ले शिवन्या बोले तो मना कर रही, इसलिए फिर उसके लिए स्नैक्स डाल के दिया। मैं भी चाय पी रही हूँ और चिक्कू बिक्कू भी चाय पी रही
बाय बॉय।
<laughs> ನಾ ನೋಡ್ರಿ ಫ್ರೆಂಡ್ಸ್, ಈಗ ಚಣ್ಗಿ ಬೇಳೆ ಫ್ರೈ ಮಾಡ್ಕೊಳತ್ತೀನಿ. ಅದಕ್ಕೋಸ್ಕರ ನಾನು ಬೆಳ್ಳುಳ್ಳಿ, ಉಳ್ಳಾಗಡ್ಡಿ ಮತ್ತು ಟೊಮೆಟೊ ತೊಗೊಂಡಿನಿ, ಸಾಸ್ವೆ, ಜೀರಿಗೆ, ಉಪ್ಪು, ಅರ್ಶಿಣ ಎಲ್ಲ ತೊಗೊಂಡಿನಿ. ಇದೇ ಕಡಾಯಿದಾಗ ಎಣ್ಣೆ ತೆಗ್ದೀನಿ. ಇದ್ರಾಗ ನಾ ಈಗ ಪಾಣೆ ಹೊಡ್ಕೊಳಕತ್ತೀನಿ ನೋಡ್ರಿ. ಯಾಕೆ ಇದು ಪಲ್ಯ ಮಾಡತ್ತೀನಿ ಅಂತ ಹೇಳ್ತೀನಿ ಅಂದ್ರಿ ಜರ ನಿಮಗೆ. ಬಡ ಬಡ ಫಸ್ಟ್ ಇದೀಗ ಪಲ್ಯ ಮಾಡ್ಕೊಂಡ್ಬಿಡ್ತೀನಿ. ಇದು ಈಗ ಜರಾನ ಚಟಪಟ ಅನ್ರಿ ಇದು. ಈಗ ನೋಡ್ರಿ, ನಾ ಉಳ್ಳಾಗಡ್ಡಿನೂ ಹಾಕೀನಿ. ಇದು ಈಗ ಚಂದನತೆ ಈಗ ಫ್ರೈ ಆಗ್ಯದ. ಇದ್ರಾಗ ಟಮಾಟೆ ಮತ್ತಂದ್ರೆ ಉಪ್ಪು, ಅರಿಶಿಣ, ಖಾರ ಎಲ್ಲ ಹಾಕೋತೀನಿ ನೋಡ್ರಿ ಇದ್ರಾಗ. ಈಗ ನೋಡ್ರಿ, ನಾ ಇದ್ರಾಗ ಉಪ್ಪು, ಅರಿಶಿಣ, ಖಾರ ಮತ್ತಂದ್ರೆ ಧನಿಯಾ ಪೌಡ್ರ್ ಎಲ್ಲ ಹಾಕೀನಿ ನೋಡ್ರಿ ನಾ ಇದ್ರಾಗ ಈಗ. ಈಗ ಇದೊಂದು ಜರ ಫ್ರೈ ಆಗಲಿ ಅನ್ಕೊಂಡು ಏನು ಮಾಡ್ತೀನಿ, ತೊಳೆದು ಬ್ಯಾಳಿ ಹಾಕೊಂಡ್ಬಿಡ್ತೀನಿ ಇದ್ರಾಗ. ನಾನು ನೋಡ್ರಿ ಈಗ ಇದ್ರಾಗ ಬ್ಯಾಳಿ ತೊಳೆದು ಹಾಕ್ಕೊಂಡಿನಿ. ಇದು ಈಗ ಚಂದನತೆ ಈಗ ಮಿಕ್ಸ್ ಮಾಡಿಕೊಂಡು ಒಂದು 3-4 ನಿಮಿಷ ನೀವು ಇದಕ್ಕೆ ಉಮ್ಗಾಯಿಸ್ರಂದ್ರೆ ಪಲ್ಯ ರೆಡಿ ಆಗ್ಬಿಡ್ತದೆ ನೋಡ್ರಿ. ಚಂಗಿ ಬ್ಯಾಳಿ ಪಲ್ಯ ಮಾಡ್ಕೊಳತ್ತೀನಿ ನೋಡ್ರಿ ನಾ. ಈ ಕಡಾಯಿ ತೊಳೆದಿತ್ತಲ್ಲ, ಅದಕ್ಕೆ ಸುಮ್ಮ ಇದ್ರಾಗೆ ಮಾಡಿಬಿಟ್ರಿ ನಾ. ನೋಡಿ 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 ನೋಡ್ರಗ, ಅವ್ರ ಪಪ್ಪ ಬಂದಿದ್ದಕ್ಕೆ ಹೆಂಗೆ ಕುಣ್ಲಿಕತ್ತ ನೋಡ್ರಗ. ನೋಡಿ ನೋಡ್ರಿ, ಅವ್ರ ಪಪ್ಪ ಬಂದಿದ್ದು. ಮಳೆ ಹೆಂಗಿತ್ತು? ಫುಲ್ ಮೈ ತೋದ ಪರವಾಗಿಲ್ಲ ತೋ, ಆ ಕಡೆ ಬೂಟ್ ಎಲ್ಲ ತೆಗೆದು ಫಸ್ಟ್ ಮೈ ತಕ್ಕೋ. ಆ? ಏ ಸಾವ್ಕಾಸಲ್ಲಿ ಬಳಿ ಅವ ನಾನು.
ಚಲೋ ನೋಡ್ರಿ, ಈಗ ಬ್ಯಾಳಿ ಏಕ್ದಮ್ ಮಸ್ತನತ್ ಈಗ ರೆಡಿ ಆಗ್ಯದ. ಈ ಕಡೆ ಈಗ ನಾ ಚಪಾತಿ ಮಾಡ್ಕೋತೀನಿ. ಇವತ್ತಿನ ಊಟಕ್ಕೆ ಏನೇನದ ಅಂದ್ರೆ ಬ್ಯಾಳಿ ಅದ ನೋಡ್ರಿ, ಮತ್ತಂದ್ರೆ ಸ್ವಲ್ಪ ಬ್ಯಾಳಿ ಸಾರು ಅದ, ಮತ್ತಂದ್ರೆ ಈಗ ರೈಸ್ ಅದ ರೀ, ಮತ್ತಂದ್ರೆ ಶಾವ್ಗಿ ಅದ, ಈಗ ಚಪಾತಿ ಹಿಟ್ಟದ. ಈಗ ನಾನು ಚಪಾತಿ ಲಟ್ಟಾಸ್ಕೋತೀನಿ. ಇದಿಷ್ಟು ಊಟ ಅದ ರೀ. ಹಂಗಂತ ಕೇಸಿಂದ ನಾ ಬೇರೆ ಅಡುಗೆ ಏನೂ ಮಾಡಿಲ್ಲ. ಯಾಕಂದ್ರೆ ಮನುಷ್ಯ ದುಡಿಯೋದೇ ನೋಡ್ರಿ, ಇದಕ್ಕೋಸ್ಕರನೇ ದುಡಿತದ್ರಿ, ಹೌದಿಲ್ಲ? ಊಟದಗೋಸ್ಕರ ರೈತರು ಎಷ್ಟು ಹೊಲ್ದಾಗ ಕಷ್ಟಪಟ್ಟು ದುಡ್ದಿರ್ತಾರೆ. ಅದ ಅಂತ ಕೇಸಿಂದ್ರ ಚಲೋ ಬರ್ದಿನ ಊರಿನ ತಂದಿ ಬ್ಯಾಳಿ ಅವಲ್ರಿ, ಇವೇ ಬ್ಯಾಳಿನ ಯೂಸ್ ಮಾಡ್ತೇನೆ ನೋಡ್ರಿ. ಇಲ್ಲಿ ಖರೀದಿ ತೊಗೊಂಡು ತಿನ್ಬೇಕು ಏನಂತಾರೆ, ಪಾವು ಕಿಲೋಗ 50 ರೂಪಾಯಿ ತೊಗೋತಾರೆ, ಕಿಷ್ಟಕ್ಕಿಷ್ಟು ಬ್ಯಾಳಿ ಕೊಡ್ತಾರೆ. ಇದ್ರ ಬ್ಯಾಳಿ ಒಬ್ಬೊಬ್ರು ಮಾಡ್ಕೊಂಡು ತಿಂತಾರೆ, ಇಷ್ಟು ಚಂದ ಚಂದ ಕಾಣಿಸ್ತದೆ, ಹೌದಿಲ್ಲ ರೀ? ಹಂಗಂತ ಕೆಸ ನಾ ಏನೂ ಮಾಡಲಿಲ್ಲ. ಹಬ್ಬ ಇರಲಿ ಹುಣ್ಣಿರ್ಲಿ, ಫಸ್ಟ್ ನಮ್ಮ ಬಜೆಟ್ ನೋಡ್ಕೊಂಡೆ ಮುಂದಿನ ಕಾರ್ಯಕ್ರಮಗಳು ಮಾಡ್ಬೇಕು ನೋಡ್ರಿ. ನಾ ಸರಿ ಅಲ್ಲತ್ತೀನಿ, ತಪ್ಪಲ್ಲತ್ತೀನಿ, ನನಗೆ ಅದು ನೀವು ಹೇಳ್ರಿ ಒಂದ್ಸಲ. ನೋಡ್ರಿ, ಈಗ ನಮ್ದು ಊಟ ರೆಡಿ ಆಗ್ಯದ. ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ್ರ ಊಟ ಮಾಡಮಂತ. ಮಸ್ತನತ್ತ ಚನ್ಗಿ ಬೇಳೆ ಪಲ್ಯ ಮಾಡೀನಿ, ಚನ್ಗಿ ಬೇಳೆ ಫ್ರೈ ಮಾಡೀನಿ, ಮತ್ತಂದ್ರೆ ಫುಲ್ಕೆ ಮಾಡೀನಿ. ಚಪಾತಿ ಮಾಡ್ತಾವ ವಲ್ಲ ಅಂದ್ರು. ತೋ ಮತ್ತು ಶಾವ್ಗಿ ಅದ ರೀ, ಬ್ಯಾಳಿ ಸಾರು, ಮತ್ತಂದ್ರೆ ರೈಸ್ ಅದ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಾಮಿ. ಇಲ್ಲಿ ಲಗಾನ್ ಪಿಕ್ಚರ್ ನೋಡ್ಕೊತ ಈಗ ಊಟ ಮಾಡ್ಲಕತ್ತೀವಿ ನೋಡಿ. ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಾಮಿ.
ನೋಡ್ರಿ, ಊಟ ಆಗ್ಯದ. ಈಗ ಭಾಂಡೆ ತೊಳೋ ಕಾರ್ಯಕ್ರಮ ಈಗ.
ಈಗ ಭಾಂಡೆ ತೊಳಿಲಿಕತ್ತಿ ನೋಡ್ರಿ. ಒಂದು ಎರಡು ಭಾಂಡೆ ಇಲ್ರಿ, ತೋರ್ಸಿ ಭಾಂಡೆ ಈಗ. ಇಲ್ಲಿ ಕುಕ್ಕರ್, ಬೊಗುಣಿಗಳು, ಚಾ ಬೊಗುಣಿಗಳು, ಹಂಚ ಕಿಲ್ ನೋಡ್ರಿ. ಈಗ ನಿಂದ್ರಿ ಏನ ಕಿಲ್ ನೋಡ್ರಿ ಏನ ಭಾಂಡೆ. ಇವೇಸು ನಮ್ಮ ಮನೆಗೆ ಏಸ್ ಭಾಂಡೆ ಅವ ನೋಡ್ರಿ. ಸ್ಟ್ಯಾಂಡ್ದಾಗ ಇಸು ಭಾಂಡೆ ಇಲ್ಲೇ ಅವ ನೋಡ್ರಿ, ಹೊರಗೆ ಅವ ನೋಡ್ರಿ. ಈಗ ಇಷ್ಟು ಬರ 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 ತಿಕ್ಕ ಕೆಸಿಂದ ಮಕ್ಕೊಂಡ್ಬಿಡ್ತೀನಿ ನೋಡ್ರಿ. ಈಗ ನಾ ಫುಲ್ ನನಗೆ ಸುಸ್ತು ಸುಸ್ತಾಗ್ಬಿಡ್ತದೆ ಈಗ ಎಲ್ಲಿ ಒಂದ್ಸೋನ. ತೋ ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರೆ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಮತ್ತೇನು ಮಾಡ್ಬೇಕು ಶ್ರೀ?
ಸಪೋರ್ಟ್ ಮಾಡಿ.
ಹಾಂ, ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ತೋರಿಸ್ರಿ ಅಂತ ಹೇಳ್ಕೊತ ಈ ಬ್ಲಾಗಿಗೆ ನಾವು ಎಂಡ್ ಮಾಡತ್ತೀವಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನನ್ನವರು ತನ್ನವರು ಅನ್ಕೊಂಡು ಬದಾಗ್ಬಾಳಮಿ. 4 ದಿನ ಜೀವನ ಅದ. ತೋ ಮತ್ತೊಮ್ಮೆ ಮಗದೊಮ್ಮೆ ಸಮಸ್ತ ನಾಡಿನ ಜನತೆಗೆ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ಕೊತ ಈ ಬ್ಲಾಗಿಗೆ ನಾವೇನು ಮಾಡಕತ್ತೀವಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರ್ ಒಳ್ಳೇದು ಮಾಡಲಿ.